तू गिरे रायार तू गिरे गुरु तू गिरे यतिल तिलकर तू गिरे योगींद्र करकमल पूछार तू गिरे गुरुराघवेन्द्र रो जो जो जो, जो ಕುಂದಾಣಮಯವಾದ ಚಂದಾದ ತೊಟ್ಟಿ ಆ ಆನಂದಾದಿ ಮಲಗ್ಯಾನ ತೂಗೀರೆ ನಂದನ ಕಂದ ಗೋವಿಂದ ಮುಕುಂದನ ಚಂದಾದಿ ಬಜಪಾರು ತೂಗೀರೆ ಯೋಗ ನಿದ್ರೆಯನ್ನು ಬೇಗನೆ ಮಾಡುವ ಯೋಗೀಶ ವಂದ್ಯರ ತೂಗೀರೆ ಭೋಗೀಶೇ ನನಪಾದ ಮೋದಾದಿ ಪಚಿಪರು ಭಾಗವಂತರನ್ನ ಜೋ ಜೋ ಜೋಜ